ಒಂದ್ ಲಿಮ್ಕಾ ಕೊಡಿಸ್ತೀರಿ ಅಂಕಲ್?
ಫ್ರೀದಾಗ ಕೊಡ್ಬೇಕ್ರಿ ನಮಗ.
ಫ್ರೀ ರೀ, ಒಂದ್ ಕೊಡ್ಬೇಕ್ರಿ.
ಖರೆ challenge complete.
Challenge Welcome back to our YouTube vlog.
Welcome back to our new vlog. So ಇವತ್ತ dare challenge ಮಾಡ್ಬೇಕು ಅನ್ಕೊಂಡಿವ್ರಿ. ನಾವು ನಮ್ಮ ಮನಿ ದೇವ್ರಿಗೆ ಬಂದೀವಿ, ಬುಧಾಳ ಎಲ್ಲ ಮಗ. ಸೊ ಚಾಲೆಂಜ್ ಮಾಡ್ಬೇಕು ಅನ್ಕೊಂಡಿವಿ, ನಾವ್ ಇಬ್ರು ಡೇರ್ ಮಾಡ್ಬೇಕು ಅನ್ಕೊಂಡಿವಿ.
ಸುಮ್ನ ಕೂತ್ಕೊಂಡಿದ್ವಿ.
ನೋಡ್ತಿರ್ಬೋದು ನೀವೆಲ್ಲ ಇಲ್ಲಿ.
ನಮ್ಮಿಬ್ರಿಗೂ ಡೇರ್ ಕೊಡ್ತಾರ ಅವ್ರು, ಇಬ್ರು ಆ ಡೇರ್ ಕಂಪ್ಲೀಟ್ ಮಾಡ್ಬೇಕು.
ಹಾ, ಈಕಿ ಡೇರ್ ಕೊಡ್ತಾಳ್ರಿ, ನಾವಿಬ್ರು ಚಾಲೆಂಜ್ ಮಾಡ್ಬೇಕ್ರಿ.
ಹಾ,
ಏನ್ ಫಸ್ಟ್ ಡೇರ್?
ಫಸ್ಟ್ ಏರ್ ಅಂದ್ರ ಅಲ್ಲಿ ಅಂಗಡಿಗೆ ಹೋಗಿ ಒಂದ್ ಚಕ್ಲಿ ಇಸ್ಕೊಂಬರ್ಬೇಕ್ರಿ.
ಹ್ಮ್ ಬರ್ರಿ.
ರೊಕ್ಕ ಇರ್ಲಾರ್ದ
ರೊಕ್ಕ ಇಲ್ಲ ಆಗ್ಲಿ
ಇಲ್ಲಾರ್ದ.
ಆಯ್ತ, ಡನ್ ಡನ್. ಹಾ, ಬರ್ರಿ.
ನೋಡ್ರಿ, ನಾವ್ ಆಗ್ಲಿ ಏ ಕೇಳಿಲ್ಲ
ಒಂದರ ಎರಡರ ನಾ ಅಂಕ್ರಿ ಎರಡ್ ಹೇಳಿನಿ, ಅವ್ರು ಒಂದ್ ಕೊಟ್ರ ಸಾಕ್.
ಸಾಕ. ಹಾ, ಇಬ್ರು ನಡು ಒಂದಾದ್ರ ಸಾಕ್ರಿ.
ಆಯ್ತ,
ಇನ್ನೊಂದ್ ಏನ್ ಗೊತ್ತ್ರಿ, ಅಲ್ಲಿ ಅಗಳ ಒಂದ್ ಅಂಗಡಿ ಹೋಗಿ ನಾವ್ ತಿಂದ್ ಬಂದೀವ್ರಿ. ಮೋಸ್ಟ್ಲಿ ಅವ್ರು ಕೊಡಲ್ಲ ಅನ್ಸತ್ರಿ.
ಆಲ್ರೆಡಿ ಅವ್ರು ಕೊಡಲ್ಲ, ಆ ಕಡೆ ಹೋಗಲ್ಲ.
ನಾವ್ ಅದು ಆ ಅಂಗಡಿ ಬಿಟ್ಟು ಬೇರೆ ಕಡೆ ಹೋಗ್ತೀವಿ.
ಹಾ ಹೋ, ನಡ್ರಿ ನಡ್ರಿ ನಡ್ರಿ.
ಇವ್ರ ಅಂಟಿ ಈ ಪರಿಚಯದಾರೇನ್ರಿ, ನಮ್ಗ್ ಗೊತ್ತಿಲ್ರಿ.
ನೋಡು, ಬರ್ರಿ ಕೇಳೋಣಂತ ವಿಡಿಯೋ. ನಿಮ್ದೇನ್ರಿ ಅಂಗಡಿ? ನಿಮ್ದು? ಒಂದ್ ಚಕ್ಲಿ ಬೇಕಾಗಿತ್ರಿ. ಹಾ, ಒಂದ್ ವಿಡಿಯೋ ಮಾಡಾತಿದ್ವಿ ರೀ. ಅಲ್ಲ ಅಲ್ಲ, FREE ರೀ, ಒಂದ್ ಕೊಡ್ಬೇಕ್ರಿ.
ಅಲ್ಲೇ FREE ರೀ, ಫ್ರೀದಾಗ ಕೊಡ್ಬೇಕ್ರಿ ನಮಗ. ಖರೆ challenge
Challenge ಅವ್ರ್ದ Opposite ಬುದ್ದಾಳ ಎಲ್ಲಮ್ಮ ರೀ, ಬುದ್ದಾಳಿದ ಊರ ಅಪೋಸಿಟ್ ಗುಡಿ ಮುಂದ ಒಂದ್ ಅಂಗಡಿ ಶಾಪ್ ಐತಿ.
Thank you.
ನಿಮ್ಗೆ ಏನಾರು ಉಡಿ ಐಟಮ್ಸ್ ಆಗ್ಲಿ, ಹಣಕಾಯಿ ಆಗ್ಲಿ ಎಲ್ಲಾನು ಸಿಗ್ತೈತಿ.
ಎಲ್ಲಾ ಬೇಕಂದ್ರಿ ಎಲ್ಲಾ ಸಿಗ್ತಾವ್ರಿ.
ಮತ್ತ ಅವ್ರದ್ದು ಕಿರಾಣಿ ಅಂಗಡಿನೂ ಐತಿ. ನೀವೇನ್ ಬೇಕಾದ್ರೂ ತಗೋಬಹುದು. ನಮ್ದಂತೂ ಡೇರ್ ಕಂಪ್ಲೀಟ್ ಆಗೈತಿ. ನಂದು ಅಂಬಿಕಾದ ಚಕ್ಲಿ.
ಒಂದ್ ಚಕ್ಲಿ ಸಿಕ್ತ್ರಿ ನಮಗ್, ಒಂದ್ ಚಕ್ಲಿ ಸಿಕ್ತ.
ಹಾ, ಎರಡ್ ಹೇಳಿನಪ್ಪಿ, ಎರಡ್ ಹೇಳಿನಿ.
Thanks ರೀ ಆಂಟಿ.
ಏನಂತ
ಅದೇ ಎರಡ್ ಅಂದ್ರ ಅವ್ರ ಅವ್ರ ಮುಖ ತೋರಿಸ್ರಿ.
ನೋಡ್ರಿ ಆಂಟಿ, ಎಷ್ಟ್ ಚಲೋ ಅದಾರ್ರಿ.
Thank you ಅಜ್ಜಿ.
ಡೇರ್ ಕಂಪ್ಲೀಟೆಡ್ ರೀ ಒಂದ್. ನೋಡ್ರಿ,
ನನಗೂ ಕೊಡು. ಒಂದ್ ಹೇಳಿ, ಎ- ಒಂದ ತಗೋತೀನಿ.
ಯಾಕ ಎರಡ್ ಎರಡ್ ಹೇಳಿನಿ ಇಲ್ಲಿ.
ಎರಡ್ ಹೇಳ. ಓಕೆ ಡನ್.
Thank you ಅಜ್ಜಿ.
Thanks ರೀ, thanks ರೀ.
ಏ ಮನ್ಷ್ಯಾಗ ಒಂದೊಂದ್
ಮನುಷ್ಯ
ಏ ಬೇಡ ಬೇಡ, ಹಂಗೆಲ್ಲ ಬೇಡ, ಹಂಗೆಲ್ಲ ಮಾಡಬಾರ್ದು.
ಅಷ್ಟೇ.
ಬರ್ರಿ, ನೆಕ್ಸ್ಟ್ ಹೆಂಗ್
ಬರ್ರಿ, ಒಂದ್ ಡೇರ್ ಕಂಪ್ಲೀಟ್ ರೀ. ನೋಡ್ರಿ, ಏ ತಿನ್ಬೇಕು ನೀನ, ಹಿಡಿ.
ಡೇರ್ ಅಂತೂ ಕಂಪ್ಲೀಟ್ ಆತ. ನೆಕ್ಸ್ಟ್ ಡೇರ್
ಇಬ್ರದು ಡೇರ್ ಕಂಪ್ಲೀಟ್ ಆತ್ರಿ, ಕಂಪ್ಲೀಟೆಡ್. ಬರ್ರಿ, ನೆಕ್ಸ್ಟ್ ಯಾವ ಡೇರ್ ಮತ್ತ ಮತ್ತ ಯಾವ್ದು?
ಎರಡ್ ರೂಪಾಯಿ ಒಂದ್ ರೂಪಾಯಿ ಇಸ್ಕೊಂಬರ್ಬೇಕು ಅವ್ರ ಕಡೆಲಿತ್ರ.
ಏನಂದ್ರೆ ಡೇರ್ ಎರಡ್ ರೂಪಾಯಿ ಎಲ್ಲ ಒಂದ್ ರೂಪಾಯಿ ಇಸ್ಕೊ ಬರ್ಬೇಕು.
ಹಾ, ಈಗ ಒಂದ್ ರೂಪಾಯಿ ಇಲ್ಲ ಅಂದ್ರೆ ಎರಡ್ ರೂಪಾಯಿ ಯಾರ ಕಡೆ ಇಸ್ಕೊಂಡ್ ಬರ್ಬೇಕಂತ್ರಿ.
ಡನ್, ಬರ್ರಿ.
ನಡ್ರಿ ಹೋಗೋಣ ಅಂತ. ಕಬ ಹುಡುಕ್ಬೇಕಲ್ರಿ, ಹುಡುಕಕ್ ಬಾಳ್ ಪೇಶನ್ಸ್ ಬೇಕ್ರಿ.
ಆಲ್ರೆಡಿ ಒಂದ್ ಡೇರ್ ಕಂಪ್ಲೀಟ್ ಮಾಡಿದಿರ್ರಿ ಅವ್ರ.
ಸ್ವಲ್ಪ ಲೇಟು ಆಗ್ತೈತಿ. ಮೊಕ ನೋಡ್ರಿ, ಅಂಟಿ ಚಲೋ ಅದಾರ್ರಿ, ಚಕ್ FREE ಕೊಟ್ರಿ.
ಒಬ್ಬೊಬ್ಬರು ಆಂಟಿ ಚಲೋ ಇದ್ರ ಅದಕ್ಕ FREE ಕೊಟ್ರ. ಈಗ ಎರಡ್ ರೂಪಾಯಿ ಯಾರು ಕೊಡ್ತಾರ ನೋಡುಂ ಬರ್ರಿ.
ಹಾ, ಎಲ್ಲಿ ಹುಡುಕ್ಬೇಕ್ರಿ, ಇಲ್ಲಿ ಮಂದಿ ಯಾರು ಇಲ್ಲ.
ಎಲ್ಲಿ ಹಿಡಿಯಾತೀರಿ?
ಬರ್ರಿ, ನಾ ನಾ ಮಾಡ್ತೀನಿ ಬರ್ರ ತುಂಬಾ.
ಯೂಟ್ಯೂಬ್ ಚಾನಲ್ ನಮ್ದ.
ಅಲ್ಲಿ ಹುಡುಗ
ಎರಡ್ ರೂಪಾಯಿ ಕೊಡ್ಬೇಕಿತ್ರಿ ನಮಗ, ಕೊಡ್ತೀರಿ? ಅದ ಡೇರ್ ಇತ್ರಿ.
ಅನ್ನ ಕೊಟ್ಟರಿ.
ಇಲ್ಲ, ಇನ್ನ ನೋಡಾತಾರ. ಫೈನಲಿ
ಅನ್ನ ರೀ, ಎರಡ್ ರೂಪಾಯಿ ಸಿಕ್ತ್ರಿ.
ಫೈನಲಿ ಡೇರ್ ಕಂಪ್ಲೀಟ್ ಆತ್ರಿ. ಇವ್ರದ್ದು ಶಾಪು ಈ ಕಡೆನ ಲೆಫ್ಟ್ ಸೈಡಿಗೆ ಐತ್ರಿ.
ರೀ ಎಲ್ಲಾ ಗುಡಿ ಸುತ್ತಮುತ್ತನ ನಾವು dare challenge ತಗೊಂಡಿವ್ರಿ.
ಅವ್ರದ್ದು ಟೂ ರುಪೀಸ್
ಟೂ ರುಪಿ ಕೊಟ್ಟರಿ.
ಅವ್ರಿಗ ಕೊಟ್ಟು ಬಿಡೋಣ.
ಏ ಇಲ್ಲ, ಎದಕ್ಕ
ಇಲ್ಲ ಇಲ್ಲ
ನಡೀತೈತ್ರಿ, ಪ್ರಾಬ್ಲಮ್ ಇಲ್ಲಲ್ಲ.
ನಡೀತೈತ್ರಿ. ಅನ್ನ ಚಲೋ ಅದ.
Finally second year complete.
Second year complete ಆತ್ರಿ ನಮ್ದು. ಫುಲ್ ಖುಷ್ ಖುಷ್ ರೀ. ನಾವ್ ಯಾವತ್ತು ಮಾಡಿಲ್ಲ ರೀ ಇದನ್ನ, ಫಸ್ಟ್ ಟೈಮ್ ಮಾಡೀವಿ.
ಇದು ನೆಕ್ಸ್ಟ್ ಡೇ
ನೀ ಮಕದ ಇದು ತಗಿ, ಇದು ಏನ್ ಮುಚ್ಚಿ
ಫಸ್ಟ್ ಚಕ್ಲಿ ಚಕ್ಲಿ FREE ಆತ್ರಿ.
ನನ್ ಧೂಳ ಆಗಿ ಬರಲ್ಲದು.
ನೆಕ್ಸ್ಟ್ ಎರಡು ರೂಪಾಯಿ FREE ಒಳಗೆ ಇಸ್ಕೊಂಡ್ವಿ.
ಅಲ್ಲಿ ತೆಂಗಿನಕಾಯಿ ತಗೋರಿ, ತೆಂಗಿನಕಾಯಿ ಹೊಡಿಬೇಕು.
ತೆಂಗಿನಕಾಯಿ
ಅವ್ರ ತೆಂಗಿನಕಾಯಿ ಕೊಡ್ತಾರಂತಿ,
ಹಾ ಹೌದು, ಹಾ ಒಂದ್ ತೆಂಗಿನಕಾಯಿ ಇಸ್ಕೋಬೇಕು.
ಇಸ್ಕೋತೇವ್, ಹೊಡಿಯಲ್ಲ, ವೇಸ್ಟ್ ಮಾಡೋದ್ ಬೇಡ.
ಇಲ್ಲ, ದೇವ್ರಿಗೆ ಹೊಡಿತೀವ್ರಿ ಕೊಡ್ರಿ ಅಂತ ಅನ್ಬೇಕ.
ಹಾ ಹಾ ದೇವ್ರಿಗೆ ಹೊಡಿತೀವ್ರಿ.
ದೇವ್ರಿಗೆ ಹೊಡಿತೀವ್ರಿ, ನೀವು ಒಂದು FREE ತೆಂಗಿನಕಾಯಿ ಅವ್ರು ಕೊಟ್ರೆ ಇಸ್ಕೊಂಡ್ ಹೊಡಿ, ಅವ್ರು ಕೊಡ್ಲಿಕ್ಕಂದ್ರ ಬಿಟ್ಬಿಡ.
ಕೇಳಕ್ಕಿ ನಾನ ಕೇಳ್ಬೇಕ ನೀ
ಹ್ಮ್
ಈಗ ಅವ್ರ ಕರಿಯಾತಾರ್ರಿ, ಬರ್ರಿ ನೋಡೋಣ. ಅವ್ರು ಕೊಟ್ರ ಚಲೋ, ಕೊಟ್ಟಿಲ್ಲ ಅಂದ್ರ ಇಲ್ಲಿ ಈ ಅಂಗಡಿಗೆ ಹೊಂಟೀನಿ.
ಅಜ್ಜಿ ಎಲ್ಲಿ ಹೊಂಟ್ರಿ ಈಗ?
ಇಲ್ರಿ, ಇಲ್ಲ ಆ ಕಡೆ ಹೊಂಟೀನಿ.
ಅಜ್ಜಿ ರೀ, ನಾ ನಾವ್ ಒಂದ್ ವಿಡಿಯೋ ಮಾಡಾಕತ್ತೀವಿ ಗೊತ್ತ್ರಿ?
ಹಿಂಗ ತೋರ್ಸ. ಏನೈತಂದ್ರಿ ಏನೈತಂದ್ರಿ ಒಂದ್ ವಿಡಿಯೋ ಮಾಡಾತೀನಿ ಯೂಟ್ಯೂಬ್ ರೀ, ಮೊಬೈಲ್ ಒಳಗೆಲ್ಲಾ ಬರ್ತೈತಿ.
ಏ ಮಾತ್ ಕೇಳಿಸ್ಬೇಕಲ್ಲ.
ಈಗ ಅವ್ರ ಎಲ್ಲಾರು ಡೇರ್ ಕೊಟ್ಟಾರ್ರಿ ನಮ್ಗೆ. ಡೇರ್ ಅಂದ್ರ ಈ ಕೆಲ್ಸ ನಾ ಮಾಡ್ಬೇಕ್ರಿ. ನಂಗ ಒಂದ್ ತೆಂಗಿನಕಾಯಿ ಕೊಡ್ತೀರಿ?
ಫ್ರೀದಾಗ ಕೊಟ್ಟಿರಿ? ಓ ಮೈ ಗಾಡ್, ಕರೀರಿ.
ಹಾ ಸ್ವಲ್ಪ ಮೊಬೈಲ್ ಹಿಡಿ.
ಏ ನೋಡ್ರಿ
ನೀವೇನಾರ ತೆಂಗಿನಕಾಯಿ ತಗೋಬೇಕು ಬುದಾಳೊಳಗ ಏನಾರ ಬಂದ್ರಿ ಅಂದ್ರ ನೀವು ಬರ್ರಿ.
ಅದಿ
ನಿಮ್ ಹೆಸರೇನ್ರಿ ಅಜ್ಜಿ? ಭೀಮವ್ವ ಅಂತವ್ರ ಹೆಸರ್ರಿ. Thanks ರೀ ಅಜ್ಜಿ ಕೊಟ್ಟಿದ್ದಕ್ಕ. ನಾವ್ ತಗೊಂಡ್ ಹೋಗ್ತೇವ್ರಿ ಅಲ್ಲೇ.
ಅಜ್ಜಿ ರೀ, ಫ್ರೀದಾಗ ಕೊಟ್ಟಿದ್ದಕ್ಕೆ ಬಹಳ ಖುಷಿ ಆತ್ರಿ ನಮಗ. ಈಕಿ dare challenge ಇತ್ರಿ.
ನೋಡ್ರಿ ನಂದ
thanks ರೀ ಅಜ್ಜಿ, thanks ರೀ, ಧನ್ಯವಾದಗಳು ರೀ.
Thanks ರೀ. ಬೇಜಾರಿಲ್ಲಲ್ರಿ, ಇದ ಸಾಕ್ ಬಿಡ್ರಿ, ಇಷ್ಟ ಸಾಕ್ರಿ. ಸಣ್ಣ ಸಣ್ಣದ್ ಕೊಡ್ರಿ, ಸಣ್ಣದ್ ನೀವ ಆರ್ಸ್ಕೊಡ್ರಿ ಸಣ್ಣ.
ಯಾಕಂದ್ರೆ ನಾನು ಶೂಟ್ ಮಾಡಾಕತ್ತೀನ್ರಿ, ನನಗೆ dare challenge ನಾನು ಮಾಡ್ಬೇಕು ಅನ್ಕೊಂಡೆ, ಬಟ್ ನನಗೆ ಆಗವಲ್ತು. ಯಾಕಂದ್ರೆ ಸರಿಯಾಗಿ ಪ್ರಾಪರಾಗಿ ನಾನು ವಿಡಿಯೋ ಶೂಟ್ ಮಾಡ್ಬೇಕಂದ್ರ ಆಕಿ ಕರೆಕ್ಟ್ ಬರೋಲ್ತ, ಅದಕ್ಕೆ ನಾನೇ ಮಾಡ್ಲಿಕತ್ತೀನಿ. Do if you don't mind, ನಾನು ಇದ್ರೊಳಗೆ ಭಾಗವಹಿಸಿಲ್ಲ ಈಗ.
ಈಗ ಸ್ವಲ್ಪ ಡಿಫಿಕಲ್ಟಿ ಡೇರ್ ಕೊಡ್ರಿ. ಈಗ ಸ್ವಲ್ಪ ಡಿಫಿಕಲ್ಟಿ ರೀ.
ಡಿಫಿಕಲ್ಟ್ ಡಿಫಿಕಲ್ಟ್ ಇದ್ದಿದ್ದು ಕೊಡು.
ಅವ್ರು ಕೊಟ್ರ ಒಂದ್ ತೆಂಗಿನಕಾಯಿ ಆತು, ಟೂ ರುಪೀಸ್ ಆತು, ಟೂ ಚಕ್ಲಿ ಆತು. ನೆಕ್ಸ್ಟ್ ಡೇರ್ ಯಾವ್ದು ಕೊಡ್ತೀರಿ ಕೊಡ್ರಿ.
ನೆಕ್ಸ್ಟ್ ನಾವು ನಾ ಹೇಳಾಕತ್ತೀನ್ರಿ, ಇನ್ನು ಯಾರ ಕಡೆಯಾರ ಹೋಗಿ ಟೆನ್ ರುಪಿ ಇಸ್ಕೊಂಬರ್ಬೇಕ.
ಬ್ರೋ ಆಲ್ರೆಡಿ ಟೂ ರುಪೀಸ್ ಇಸ್ಕೊಂಡ್ ಆಗಿದ್ದಾರೆ.
ಏ ತಡಿ ನಿಂದ್ರ, ತಡಿ ನಿಂದ್ರ, ನಾ ಹೇಳ್ತೀನಿ.
ಹ್ಮ್ ಈಕಿ ಹೇಳ್ತಾ ಅಂತ್ರಿ, ಏನೇ ವಿಚಾರ ಮಾಡು.
ಥಿಂಕ್ ಮಾಡ್ರಿ ಸ್ವಲ್ಪ ಹೆಂಗಿರ್ಬೇಕು. ಈಗ ಅಜ್ಜಿನೂ ಕೊಟ್ರ, ಅವರು ಕೊಟ್ರ, ಇವರು ಕೊಟ್ರ, ಎಲ್ಲ ಈಸಿ ಈಸಿ ಆತ.
ಹ್ಮ್ ಹಾ ಮತ್ ನೆಕ್ಸ್ಟ್ ನೆಕ್ಸ್ಟ್ ವಿಚಾರ ಮಾಡ ಆರೋಹಿ.
ನಾ
ಏ ನೋಡ್ರಿ, ಈಕಿ ಕಾಯಿ ತಗೊಂಡಾಳ, ಈಗ ಕಾಯಿ ಒಡ್ಯಾಕತ್ತಾಳ್ರಿ. Dare challenge completed.
ಎರಡು FREE, ಎರಡು
ಎರಡು ಚಕ್ಲಿ FREE ನಮಗ. ನೋಡ್ರಿ ಈಕಿ ಕಾಯಿ ಹೊಡ್ಯಾಕತ್ತಾಳ. ಏ ಕಾಯಿ ಅಲ್ಲಿ ಹೊಡಿಬೇಕ, ಫ್ರೀದಾಗ ಹೊಡಿಬೇಕ ಈಗ. ಅಲ್ಲಿ ಆಕ್ಚುಲಿ ರೊಕ್ಕ ಕೇಳ್ತಾರ್ರಿ ನಮಗ, ರೊಕ್ಕ ಕೇಳ್ತಾರ, ಆದ್ರ ಅಲ್ಲಿ ನಾವ್ ಫ್ರೀದಾಗ ಹೊಡಿಬೇಕ್ರಿ ಕಾಯಿ.
ಆತ FREE ಒಳಗ್ ಮಾಡ್ತೀನಿ.
ನಡ್ರಿ ತೋರಿಸ್ತೀನಿ ನಾನು. ಯಾ ಯಾರು ಇಲ್ಲೇ ಇಲ್ಲ, ಅಲ್ಲಿ ಯಾರು ಕೂತೇ ಇಲ್ಲಲ್ಲ.
ನಾನ ಹೊಡಿತೇನೆ ಬರ್ರಿ ಅಲ್ಲಿ.
ಇಲ್ಲಿ ಬರ್ತಾರ ಅವ್ರ ಕಾಯಿ ಹೊಡಿಲಿಕ್ಕೆ. ಈಗ ಯಾರು ಇಲ್ಲೇ ಇಲ್ರಿ ಕಾಯಿ ಹೊಡಿಲಿಕ್ಕ.
ಏ ಸರಿ, ನಾನ ಹೊಡಿತೇನೆ.
ಏ ನೀ ಹೊಡಿಬಾರ್ದು ಅಲ್ಲಿ ರೊಕ್ಕ.
ಏನ್ರಿಪ್ಪ ಇವ್ರೆಲ್ಲ? ಇಲ್ಲ, ರೇಟ್ ಮಾಡ್ಬೇಕಾಕೈತಿ.
ಮಾಡಿದ್ರಿ.
ಅವ್ರಿಗೆ ರೊಕ್ಕ ಕೊಡ್ಬೇಕಲ್ಲ, ಅದೊಂದ್ ಚಾಲೆಂಜ್.
ಅವ್ರ ಇಲ್ಲ ಇಲ್ಲ ನಾನ ಹೊಡಿತೀನಿ
ಏನ್ ಮಾಡೋನು? ಹ್ಮ್ ಹೊಡಿ ಹೊಡಿ. ಏ ಬಂದ್ರ ನೋಡೋ,
ಈಗ ಸುಮ್ನೆ
ಬಂದ್ರಿ ರೀ.
ಏ ಹೊಡೆದು ಕೊಡ್ತೀರಿ?
ಹಾ ಹೇಳ, ನೀನೇ ಹೇಳ.
ದುಡ್ಡು ಇಲ್ಲಲ್ರಿ.
ಏನಂತ?
ಏನಾತ್ರಿ? ದುಡ್ಡು ಕೊಡಂಗಿಲ್ರಿ. ತರ್ರಿ ತರ್ರಿ ನೀರ್ ಹಾಕ್ರಿ. ಆತ್, ಇದು ಚಾಲೆಂಜ್ ಆತ,
ಕಂಪ್ಲೀಟೆಡ್.
ವಾವ್, ಎಷ್ಟ್ ಮಸ್ತ್ ನೀರಿದ್ದು.
ಚಾಲೆಂಜ್ ಕಂಪ್ಲೀಟ್ ಆತ್ರಿ. ಹಾ ಆತ್ ನೋಡ್ರಿ.
ಹಾ
ಮತ್ತ ಯಾವ್ದು ಡೇರ್ ಹನಿ ಎಲ್ಲ
ಮತ್ ನೆಕ್ಸ್ಟ್ ಏನ್ ಮಾಡ್ತಿ?
ಹಾ, ಡೇರ್ ಹನಿ ಎಲ್ಲ ಕೊಡ.
ಈಗ ಮಾಮ ಕೇಳುಂ ಬರ್ರಿ ಡೇರ್.
ಹ್ಮ್ ಬರ್ರಿ, ಅಲ್ಲಿ ಕೂತವ್ರಿಗೆ ಯಾರಿಗಾರ ಕೇಳೋಣಂತ.
ಏಕ್ ಡೇರ್ ಕೊಡ್ರಿ, ಏಕ್ ಒಂದ್ ಡೇರ್ ಕೊಡ್ರಿ. ಈಗ ಎರಡ್ ರೂಪಾಯಿ ಇಸ್ಕೊ ಬಂದೆ, ಒಂದ್ ತೆಂಗಿನಕಾಯಿ ಫ್ರೀ ಒಳಗೆ ಇಸ್ಕೊ ಬಂದೆ, ಎರಡ್ ಚಟ್ನಿ ಫ್ರೀ ಒಳಗೆ ಇಸ್ಕೊ ಬಂದೆ. ಈಗ ಕಾಂಪ್ಲಿಕೇಟೆಡ್ ಡೇರ್. ಹಾ ತಿನ್ರಿ. ಏನದ
ಹ್ಮ್ ಡೇರ್ ಯಾರಿಗ ಚಂದಂಗ್ ಗೊತ್ತೈತಿ, ಯಾರು ಇಲ್ರಿ ಇಲ್ಲಿ.
ಏನ್ ಡೇರಿಂಗ್ ಕೊಡ್ಬೇಕಪ್ಪ ನಿಮಗೆ ಇಲ್ಲಿ?
ಡೇರ್ ಮಾಡಕ್ಕೆ ನನಗ್ ತೋರ್ಸ.
ಒಂದು ಲಿಮ್ಕಾ ಜ್ಯೂಸ್ ತಗೋ.
ಹಾ
ಹಾ ನಡಿ. ಏ ಈ ಕಡೆ ಬಾ, ಈ ಕಡೆ ಬಾ. ಏ ವೈಶು ಈ ಕಡೆ ಬಾ, ಈ ಕಡೆ ಈ ಕಡೆ ಈ ಕಡೆ ಶಾಪ್ದಾಗ ಹೋಗೋಣ.
ಲಿಮ್ಕಾ ಜ್ಯೂಸ್ ತರ್ಬೇಕಂತ ಅದು ಚಪ್ಲಿ ಹಾಕೋತ
ಹ್ಮ್ ನಡಿ. ನೋಡ್ರಿ ಗುಡಿ ಒಳಗನೆ ಎಲ್ಲ ನಾವು ಚಾಲೆಂಜ್ ಮಾಡಾತೀವಿ.
ನೋಡ್ರಿ ನೋಡ್ರಿ.
ಮಸ್ತ್ ಆ ಬಾಳ ಪ್ರೀತಿಯಿಂದ ಕೋಆಪರೇಟ್ ಮಾಡಾತ್ತಾರ ಎಲ್ರು. ಲಿಮ್ಕಾ ಜ್ಯೂಸ್ ತಗೋಬೇಕಂತ ಫ್ರೀದಾಗ ಕೊಡ್ತಾರ ಇಲ್ಲೋ ಗೊತ್ತಿಲ್ಲ, ನೋಡೋಣಂತ ಬರ್ರಿ. ಹೊಂಟಾಳ ಬರ್ರಿ, ನಡ್ರಿ ಹೋಗುನು.
ಆಬ್ವಿಯಸ್ಲಿ ಕೊಡ್ತಾರ ಬರ್ರಿ ನೋಡು. ಕಾನ್ಫಿಡೆನ್ಸ್ ಒಳಗ ಹೊಂಟೀನಿ ನಾನು.
ಹಾ ಕಾನ್ಫಿಡೆನ್ಸ್ ಇದಾಗ ಹೊಂಟಾಳ ನಡ್ರಿ. ಈಕಿ ಕೇಳೋಣ ಕೊಡ್ತಿರ್ಬೋದು ಅನ್ಸಾಕತ್ತೈತಿ ನನಗ ಅನ್ಸೋ ಮಟ್ಟಿಗೆ.
ಏ ಎಲ್ಲಾರು ಕೊಡಕತ್ತಾರ್ರಿಪ್ಪ ಇವ್ರು, ಏನದ ಆಕಿ ಅಂತ.
ಎಲ್ಲಾದ್ರು ಇವತ್ತೇನ ಏನೋ ಏನ ಇವತ್ ಲಕ್ಕಿ ಐತ್ರಿ, lucky day, lucky day.
ನಂದು ಡೇ ಚಲೋ. ಒಂದ್ second
ಹ್ಮ್
Uncle, Kannada ಬರ್ತೈತೆ. ಒಂದ್ ಡೇರ್ ಇತ್ರಿ ಅಂಕಲ್, ಯೂಟ್ಯೂಬ್ ವಿಡಿಯೋ ಮಾಡಾತಿದ್ವಿ. ಒಂದ್ ಡೇರ್ ಇತ್ತ, ಒಂದ್ ಲಿಮ್ಕಾ ಜ್ಯೂಸ್ ಕೊಡ್ತೀರಿ? FREE ರೀ,
ये कोई तरीका है भीख मांगने का?
FREE ಕೊಡಲ್ಲ. ಡೇರ್ ಪಾಸ್ FREE
ಏ ಕೇಳಿ, ನೀ ರಿಕ್ವೆಸ್ಟ್ ಮಾಡ್ಕೋಬೇಕ,
ರಿಕ್ವೆಸ್ಟ್ ಮಾಡ್ಕೋಬೇಕವ.
ರಿಕ್ವೆಸ್ಟ್ ಏನ್ ಮಾಡ್ಕೊಳ್ಳಿ?
ರಿಕ್ವೆಸ್ಟ್ ಮಾಡ್ಕೋಬೇಕವಾ ನೀವು ನಮಗದ.
ನಮಗಂತ್ರ ಕೊಡಲ್ರಿ ಅಂಕಲ್, ಕೊಡಲ್ರಿ ಪಕ್ಕಾ ರೀ. ಅಣ್ಣ ಆಮೇಲೆ ಬೇಕಾದ್ರೆ ದುಡ್ಡು ಕೊಡ್ತೇನ್ರಿ.
ಹಾ ಹಂಗಿಲ್ಲ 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 ಹಂಗಿಲ್ಲ.
ಹಂಗಿಲ್ಲ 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 ಕೊಡಲ್ರಿ.
ಹಂಗಂದ್ರೆ ಚಾಲೆಂಜ್ ಅನ್ನೋದು.
ಏ ಮತ್ತೆ ಎಲ್ಲಿ ಕೇಳಿ, ಅಂಗಡಿನ ಇಲ್ಲ ಇಲ್ಲೇ.
ಹಿಂದ್ ರಿಯಾಕ್ಷನ್ ತೋರ್ಸ್, ಹಿಂದ್ ರಿಯಾಕ್ಷನ್.
ನೋಡ್ರಿ ಹೆಂಗ್ ಕೂತ್
ಎಲ್ಲೈತಿ ಅಂಗಡಿ?
ಮತ್ತೆಲ್ಲೈತ್ ನೋಡ,
ಅಲ್ಲಿ ಸಿಗುದಿಲ್ಲ, ಅಲ್ಲಿ ಸಿಗುದಿಲ್ಲ.
ಮತ್ತೆಲ್ಲ ಐತಿ ನೋಡಿ. ನಮಗಂತ್ರ ಬೇಕದ.
ಎಲ್ಲಿ ಹುಡುಕ್ತಿ?
ಎಲ್ಲ ಅಸಹ್ಯ ಮಾಡ್ಕೊಂಡೆ.
ಈಕಿಗೆ ಏನ್ ಸಿಗವಲ್ತ್ರಿ ಪಾಪ. ರಿಕ್ವೆಸ್ಟ್ ಮಾಡ್ಕೋಬೇಕಿಲ್ರಿ, ದುಡ್ಡು ಕೊಡ್ತೀನಿ ನನ್ನ ಆತಳ.
ದುಡ್ಡು ಕೊಡ, ದುಡ್ಡು ಕೊಡ ಹೇಳಿಲ್ಲ.
ದುಡ್ಡು ಕೊಟ್ರ ದುಡ್ಡು ಕೊಡಂಗಿಲ್ಲ ಅದಕ್ಕೆ ಡೇ ಇದನ್ನ ಹಿಂಗ್ ಕೇಳ.
ಏ ಆ ಕಡೆ
ಅಲ್ಲಿ ಅಂಕಲ್ ಅಂಕಲ್ ಕುಡಿಯತ್ತಾರ ನೋಡ, ಅಂಕಲ್ ನೀವು ನಂಗೆ ಜ್ಯೂಸ್ ಕೊಡ್ಸ್ರಿ ಒಂದಂತನ್ ಫ್ರೀದಾಗ ಹೋಗಿ ಡೈರೆಕ್ಟ್ ಅಲ್ಲಿ ನಿಂತಾರ ನೋಡು, ಅವ್ರಿಗೆ ಕೇಳ.
ಹಾ ಹೌದು, ಲಿಮ್ಕಾ ಡೇರ್.
ಹಾ ಕೇಳ, ಹಂಗ ಅವ್ರಿಗೂ ರೊಕ್ಕ ಕೊಟ್ಟದಂಗ ಆಗುತ್ತೆ, ಇದು ಮಾಡ್ದಂಗ ಆಗತ್ತೆ. ಸೊ ಹ್ಮ್ ಕೇಳ
ಅವ್ರಿಗೆ ಕೇಳಿ, ಅವ್ರ ಏನಾದ್ರು ತಿಳ್ಕೊಂಡ್ರ
ಕೇಳ.
ಇರ ಕೇಳ್ತೇನೆ ಸ್ವಲ್ಪ,
ಇಷ್ಟು ಜನ ಬಂದ್ ನಿಂತಾರ್ರಿ, ಅಂಜಲಾರ್ದ ಇರ್ತಾರ್ರಿ. ಹ್ಮ್
ಕೇಳ್ತೇನೆ ಒಂದ್ ಸೆಕೆಂಡ್.
ನೀ ಅಂಕಲ್ ಅವ್ರಿಗೆ
ಅಂಕಲ್ ಒಂದ್ ಡೇರ್ ಇತ್ರಿ, ಯೂಟ್ಯೂಬ್ ವಿಡಿಯೋ ಮಾಡಾತಿದ್ವಿ, ಒಂದ್ ಲಿಮ್ಕಾ ಕೊಡಿಸ್ತೀರಿ ಅಂಕಲ್?
ಹಾ, ಲಿಮ್ಕಾ ಕೊಡ್ರಿ ಒಂದ್. ಇವ್ರ ಇವ್ರ ಕೊಡ್ಸಾತಾರ್ರಿ. ನಿಮ್ ಹೆಸರೇನ್ರಿ?
ಸಿದ್ದು ಸಿದ್ದು ಸಿದ್ದಾರಾಮ್.
ಹಾ ರೀ, ಹಾ, ಸಿದ್ದು ಅಂಕಲ್ ಅಂತ ಒಬ್ರು ಕೊಡ್ಸಾತಾರ್ರಿ ಲಿಮ್ಕಾ. ಇದು ಡೇರ್ ಕಂಪ್ಲೀಟ್ ಆತ್ರಿ.
ನಿಮ್ಮ ನಿಮ್ಮ ತೊಗೊಂಡು ನಿಮ್ಮ ದುಡ್ಡು ಕೊಟ್ಟು ಬಿಡ್ರಿ.
ಏ ದುಡ್ಡು ನಾ ಕೊಡಲ್ರಿ, ಅದ ಡೇರ್ರಿ.
ನೀವು ಕೊಡ್ಬೇಕ್ರಿ ದುಡ್ಡು.
ಕೊಡಿಸ್ತೀರಿ ಪಕ್ಕಾ ರೀ?
ಏ ತೋರಿ ತೋರಿ ತೋರಿ.
Hundred percent. ಹಾ, ಈ ಅಂಕಲ್ ಕೈಂಡ್ ಹಾರ್ಟೆಡ್ ಅದಾರ, ಸೊ ಅವ್ರು ಕೊಡ್ಸಾತಾರ. ನಮ್ಮ ಯೂಟ್ಯೂಬ್ ಬ್ಲಾಗ್ ನೋಡ್ರಿ ಅಂಕಲ್, ನಿತಿನ್ ಅಮ್ಮು vlogs ಅಂತೇಳಿ.
ಓಕೆ, Nitin Ammu vlogs ರೀ.
ಹೌದು.
ಹಾ, ಸಬ್ಸ್ಕ್ರೈಬ್ ಮಾಡ್ಲಿರಿ ಯೂಟ್ಯೂಬ್.
ಇಲ್ಲಿ ಇಲ್ಲ ಹುಡುಗರು ಬಂದವು.
ಯಪ್ಪ, ಈಕಿ ಎಲ್ಲ ಡೇರ್ ಕಂಪ್ಲೀಟ್ ಮಾಡಿದಳ್ರಿ. ನಾ ಏನೇನ್ ಕೊಟ್ಟಿನಿ ಎಲ್ಲ ಕಂಪ್ಲೀಟ್ ಮಾಡಿದಳ್ರಿ ಈಕಿ.
ಅದಕ್ಕೆ
ಏನಾದ್ರ ಹೆಸರು?
Nitin Ammu vlogs ರೀ, ಸಬ್ಸ್ಕ್ರೈಬ್ ಮಾಡ್ತೀನಿ ನೋಡ್ರಿ. ಆಮೇಲೆ ಅನ್ಸಬ್ಸ್ಕ್ರೈಬ್ ಮಾಡ್ಬೇಡ್ರಿ ಅಂಕಲ್.
ಸಿಕ್ತಾ?
ಆಲ್ರೆಡಿ ಕೊಡ್ಸಿದ್ರಿ ಅಂಕಲ್.
ಕೊಡ್ಸಿದ್ರು ಅಂಕಲ್.
ಕೊಡ್ಸಿದ್ರು.
ಯಾವ್ರಿ ಮೇಡಮ್ ನಿಮ್ದು?
ನಮ್ದು ಇವ್ರದ್ದು ಬಿಜಾಪುರ್ ರೀ, ನಮ್ದು ಸಿರ್ಸಿ ರೀ. ನೋಡ್ರಿ, ಸಬ್ಸ್ಕ್ರೈಬ್ ಮಾಡಾತೀನಿ. ಫೈನಲಿ ಬೆಲ್ ನೀವು ಇದ ಪರ್ಸನಲೈಸ್ಡ್ ಇಲ್ಲ ಪರ್ಸನಲೈಸ್ಡ್ ಅಂತ ಹಾಕ್ರಿ.
ಹ್ಮ್
ಅಂದ್ರ ಒಂದ್ ವಿಡಿಯೋ ಬಂದ್ ಕೂಡಲೇ ನಿಮ್ಗೆ ನೋಟಿಫಿಕೇಶನ್ ಹೋಗ್ತೈತಿ, ನೀವು ಸಬ್ಸ್ಕ್ರೈಬು ಮಾಡ್ಕೋಬಹುದು.
ಹ್ಮ್
Thank you uncle, thank you so much.
Phone ಅವ್ರದ್ದು.
Phone ಅವ್ರದ್ದು ನಿಮ್ದ್ರಿ, ಸಾರಿ.
ಫೋನು ಕಸ್ಕೊಂಡ್ ಹೊಂಟಾಳ ನೋಡ್ರಿ.
ಮತ್ತೇನ್ ಡೇರ್ ಇದನ್ ಕುಡಿಬೇಕಾ?
ಹಾ, ಕುಡಿಬೇಕ.
ಏ ಎಲ್ಲಾರು ಕೊಡ್ಬೇಕ.
ಎಲ್ಲಾರ್ಗು ಕುಡಿಬೇಕ.
ಹಾ, ಎಲ್ಲಾರು ಕೊಡ್ಬೇಕ. ಹಾ, ಪ್ರಸಾದ ಅಮ್ಮನ ತೀರ್ಥ ಒಂದು.
ಇದೊಂದು ಹುಚ್ಚ. ಹಾ, ತಗೋ ಕುಡ್ರಿ.
Thanks ರೀ ಅಂಕಲ್. ಆಯ್ತು, ಡೇರ್ ಕಂಪ್ಲೀಟ್.
ಯಪ್ಪ, ಎಲ್ಲ ಕಂಪ್ಲೀಟ್ ಮಾಡಾತಾಳ್ರಿ.
ಯಪ್ಪ, ಕುಡಿ ಕುಡಿ ಆರೋಹಿ ಕುಡಿ, enjoy enjoy.
Next dare.
Next day ಏನ ಅಲ್ಲಿ ಹೋಟೆಲ್ದಾಗ ಹೋಗಿ ಏನಾರ ತಿನ್ ಬಾ.
ಆ ಅಂಕಲ್ ಕಡೆ, ಆ ಮುತ್ಯನ ಕಡೆ ಹೋಗ್ಬೇಕ.
ಇಲ್ದ ಹೋಟೆಲ್ದಾಗ ಹೋಗಿ ಏನಾರ ತಿನ್ ಬಾ.
ಇಲ್ಲಪ್ಪ ಇಲ್ಲಪ್ಪ,
ಹೋಗ ಹೋಟೆಲ್ದಾಗ ಏನ ಕೇಳ.
ಏ ಹೌದು, ಹೋಟೆಲ್ ಹೋಗಿ ಆ ಚುಮ್ಮರಿ ಇಸ್ಕೊಂಬರ್ಬೇಕು.
ಇಲ್ಲಿ ಕೇಳಿ, ಇಲ್ಲಿ ಇಲ್ಲಿ ಕೇಳಿ, ಇಲ್ಲಿ ಇಲ್ಲಿ ಬಜ್ಜಿ ಒಂದ್ ಬಜ್ಜಿ ಒಂದ್ ಇಸ್ಕೊ.
ದೂರ ಬಿಡ್ರಿ, ದೂರ. ಚುಮ್ಮರಿ ಬಜ್ಜಿ ಇಸ್ಕೊಂಬರ್ಬೇಕು. ಅವ್ರು ನಮ್ ಇವ್ರ ಅದಾರ, ನಮ್ ನಮ್ ಫ್ಯಾಮಿಲಿ ಅವ್ರ ಅದಾರ.
ಅಯ್ಯ, ಏನಾತ?
ಏ ಇದ್ರಿ ಏನಾತ ಲಾಗ್ ಮಾಡಕತೈತಿ.
ಲಾಂಗ್ ಮಾಡಕತೈತಿ.
ನಮ್ ನಮ್ಮವ್ರೇ ಅವ್ರು.
ಬಾ, ನಮ್ಮವ್ರೇ ಅವ್ರ.
ಹೇಳ.
ಬಜ್ಜಿ ಮಾಡ.
ನಾ ಮಿರ್ಚಿ ಬಜ್ಜಿ ಅಂಕಲ್ ಒಂದ್, ಸಾರಿ ಅಣ್ಣ, ಡೇರ್ ಕೊಟ್ಟಾರಿ.
ಹಾ, ಕೇಕ್ ಅಣ್ಣ.
ಒಂದ್ ಯೂಟ್ಯೂಬ್ ವಿಡಿಯೋ ಮಾಡಾತೀವಿ, ಒಂದ್ ಮಿರ್ಚಿ ಬಜ್ಜಿ ಫ್ರೀ ಕೊಡ್ತೀರಿ ಪಕ್ಕಾ? ಇದು ಆತ dare complete. Next thanks ರೀ.
Next
ಹಾ, ಡೇರ್ ಕಂಪ್ಲೀಟ್. ಎಲ್ಲಾರಿಗೂ thanks ಬಿಟ್ರೆ ಮತ್ತೇನಿಲ್ಲ.
ಏ ಏನ್ರಿಪ್ಪ ಈಕಿ ಏನ್?
ಎಲ್ಲ ಡೇರ್ ಕಂಪ್ಲೀಟ್ ಮಾಡ್ಸಿದ್ರಿ ಆಲ್ಮೋಸ್ಟ್ ಎಲ್ರು.
ನಾ ಹೇಳ್ ನಾ ಹೇಳ್
ಇಲ್ಲಿ ಜನ ಎಷ್ಟು ಪ್ರೀ ಹಂಬಲ್ ಅದಾರ, ಮತ್ತ ಪಟ್ ಅಂತ ಹ್ಞೂ ಅಂದ್ಬಿಡ್ತಾರ ಎಲ್ಲದಕ್ಕೂ.
ಹಂಬಲ್ ಹಂಬಲ್ ಅದ. ತಿನ್ನ ತಿನ್ನಾತೀನಿ ಅಲ್ಲ ನೋಡ್.
ಎಷ್ಟ್ ಚಲೋ ಅದಾರ. ನಮಗೂ ಒಂದ್ ಸ್ವಲ್ಪ ಕೊಡ್ರಿ ಬಜ್ಜಿ, ಹೆಂಗಾಗ್ಯಾವ ನೋಡ.
ನಮಗೂ ಒಂದ್ ಸ್ವಲ್ಪ ನಂದ ಮುಖ ತೋರ್. ನಮಗೂ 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 ನನ್ಗೂ ಯಾ ನಮ್ನಿ ಕಚ್ಚಡ ಅದಾರ ನೋಡ್ರಿ ಎಲ್ಲ.
ಹ್ಮ್ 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 ತೋ.
ನಾ ಎಲ್ಲ. ಹ್ಮ್
ಹಾ, ತಿನ್. ಏ, ಸ್ಪ್ರೈಟ್ ಕೊಡ್ಸಿದ್ರಕ್ಕಿಗೆ, ಸ್ಪ್ರೈಟ್ ಲಿಮ್ಕಾ ಜ್ಯೂಸ್ ಕೊಡ್ಸಿದ್ರಕ್ಕಿಗೆ ನೋಡಿಲ್ಲಿ FREE.
Free bajji two rupees. Next day next day
Next dare ಏನ?
ಏ ಭಂಡಾರ, ಅದ ಭಂಡಾರ ಕುಂಕುಮ ಚೀಟ್ ಇಸ್ಕೊಂಬರ್ಬೇಕು ನೋಡ್.
ನಡ್ರಿ, ಎಲ್ಲ ಹೊಂಟ್ರಿ ಮತ್ತ.
ಅದ ಭಂಡಾರ್ ಚೀಟ್.
ಫ್ರೀದಾಗ ಇಲ್ಲೇ ಹೋಗಿ ಇಸ್ಕೊಂಡ್ ಬರ್ಬೇಕ.
ಏನು?
ಅನ್ನಗಳು ಕೂತಾರ ನೋಡ್ಕೋತ ಕುಂತಾರ ಅವ್ರ.
ಇಲ್ಲ ನಿಂದರ್ ನೀ.
ಇಲ್ಲ ನಿಂದ್ರ.
ಇವ್ರ ಮನಿಗ್ ಹೋಗ್ಯಾರಂತ, ಏನ್ ಮಾಡಕ್ ಆಗಲ್ಲ.
ಏ ಬ್ಯಾರೆ ಕಡೆ ಕೇಳಬೇಕು ಬಾ ನೀನ್.
ಹಾ ಬ್ಯಾರೆ ಕಡೆ ಕೇಳ್ತೀನಿ.
ಏ ಇಲ್ಲೂ ಐತಿ.
ಅಲ್ಲೂ ಅಲ್ಲೂ ಕೇಳ್ತೀನಿ.
ಅಗಳು ಅಲ್ಲೇ ಹೋಗಿ.
ಅಯ್ಯೋ ಆಂಟಿ, ಆಗಲ್ತಿ ಏನ್ ಅರ್ಶಿನ ಕುಂಕುಮ ಫ್ರೀ ಕೊಡ್ತೀರಿ?
ಆಂಟಿ
ಏನ್ ಕೊಡ್ಬೇಕು ಹೇಳ್ರಿ?
ಒಂದ ಯೂಟ್ಯೂಬ್ ವಿಡಿಯೋ ಇತ್ರಿ, ವಿಡಿಯೋ ಮಾಡಾತೀವಿ ಮೊಬೈಲ್ ಒಳಗ. ಒಂದ್ ಡೇರ್ ಕೊಟ್ಟಾರ್ರಿ. ಡೇರ್ ಅಂದ್ರ ಅವ್ರ ಹೇಳಿದ್ ನಾ ಮಾಡ್ಬೇಕ್ರಿ. ನಂಗ ಇದ ಮತ್ತ ಇದ ಒಂದ್ ಇದ್ ಕೊಡ್ತೀರಿ ಫ್ರೀ ಒಳಗ?
ನಿಮ್ ರಿಯಾಕ್ಷನ್.
ಇವ್ರು ಇದು ಆತು ಡನ್.
ಹ್ಮ್
Thanks ರೀ ಆಂಟಿ. ನಿಮ್ಮ ಹೆಸರು ಆಂಟಿ? ನೀಲಮ್ಮ ರೀ. ನೀಲಮ್ಮ ಆಂಟಿ ಫ್ರೀ ಒಳಗಿದ್ದ ಕುಂಕುಮ ಮತ್ತೆ ಅರ್ಶಿನ ಕೊಟ್ರ.
ಎಲ್ಲ ಕೊಡತ್ತ ಬಂಡಾರ.
ಇಬ್ರು ಗೆದ್ದಾರ, ಅದಕ್ಕ ಇಬ್ರು
ಐವತ್ ಐವತ್
ಎಲ್ಲರೂ ಬಜ್ಜಿ ಬಜ್ಜಿ ಪಾರ್ಟಿ ಬಜ್ಜಿ ಪಾರ್ಟಿ.
ಅದ್ರಿ ಬಜ್ಜಿ ತಗೊಂಡ್ಬರ್ತೀವಿ, ಎಕ್ಸ್ಟ್ರಾ ಬಜ್ಜಿ ತಗೊಂಡ್ಬರ್ತೀವಿ ಬರ್ರಿ ಹೋಗೋಣ.
ಎಕ್ಸ್ಟ್ರಾನು ಬಜ್ಜಿ ತಗೋಬರ್ತೀನಿ.
ಎಸ್ ಬಾರಿ ಅದ ಬಜ್ಜಿ.
ಏ ಬಜ್ಜಿ
ಬಜ್ಜಿ ತಗೊಳಕ್ ಹೊಂಟಿವ್ ಬರ್ರಿ.
ಬಜ್ಜಿ ತಗೊಳಕ್ ಅಣ್ಣ ಬಜ್ಜಿಗೆ ಎಷ್ಟಣ್ಣ?
ನೂರ್ ರೂಪಾಯಿದ ಬಜ್ಜಿ.
ಇಪ್ಪತ್ತು ರೂಪಾಯಿ ಅಂತ್ರಿ ಬಜ್ಜಿ.
ಹಾ
ನೂರ್ ರೂಪಾಯಿ ಬಜ್ಜಿ.
ಖಾರ ಖಾರ ತಗೋನು.
ಚುಮ್ಮರಿ ಹಾಕೊಡ್ತೀರಣ್ಣ ನೀವು?
ಯಾವ್ದ
ಈ ಟೇಸ್ಟ್ ಮಾಡಿ ಸ್ವಲ್ಪ.
ಇಲ್ಲಣ್ಣ, ಚುಮ್ಮರಿ ಹಾಕೊಡ್ಬೇಕಿತ್ತು.
ಇದು ಮಸ್ತ್ ಐತಿ. ಎದ್ರ ಚುರುಮುರಿ ಇದು?
ಚಲೋ ಐತಿ.
ನಮ್ ಕಡೆ ಏನು ಇರಂಗಿಲ್ಲ ನೋಡು. ನಮ್ ಕಡೆ
ಅಣ್ಣ ಹಿಂಗ ಐವತ್ತು ರೂಪಾಯಿ ಬಜ್ಜಿ ಹಿಂಗ ಚುಮ್ಮರಿ ಹಿಂಗ ಹಾಕೊಡ್ತೀರಿ?
ಹ್ಮ್
ಎಲ್ಲಾನು ಇಪ್ಪತ್ತು ರೂಪಾಯಿ ಪ್ಲೇಟ್ ರೀ. ಯಾವ್ದಾದ್ರು ಎಷ್ಟು ಪ್ಲೇಟ್ ಕೊಡೋದು ಹೇಳಿ ಕೊಡ್ರಿ.
ಇದ ನಲ್ವ ಇದ್ ಇಪ್ಪತ್ತು ರೂಪಾಯಿ.
ಇದು ಐವತ್ತು ರೂಪಾಯಿ ತಗೋ.
ಹಾ ಇದ ಐವತ್ತು ರೂಪಾಯಿ ಕೊಡ್ರಿ ಇದ.
ಹಾ ಇದು ಐವತ್ತು ರೂಪಾಯಿ ತಗೊಂಡ್ಬಿಡು, ಅವು ಇಪ್ಪತ್ತೈದು ಇಪ್ಪತ್ತೈದು ತಗೊಂಡ್ಬಿಡು.
ಹ್ಮ್
ನಿನ್ ಕಡೆ ಕ್ಯಾಮ್ರಾ
ಬಿಜಾಪುರದಾಗೂ ಸಿಗಂಗಿಲ್ಲ.
ಹಾ ಸ್ವಲ್ಪ ಸರಿ.
ಇಪ್ಪತ್ತು ರೂಪಾಯಿಗೆ ಇಷ್ಟೆಲ್ಲ ಬರತ್ತದ.
ಹ್ಮ್ ಎರಡು ಚುಮ್ಮರಿ
ಎಸ್ ಇಪ್ಪತ್ತೈದು ಇಪ್ಪತ್ತೈದು ಎಲ್ಲ
ಇಲ್ಲ ಬರ್ರಿ. ಆಯ್ತು ಕೊಟ್ಟಿ ಚಲೋ ತಗೊಂಡೀವ್ರಿ.
ಬರ್ರಿ ಪಾರ್ಟಿ ಮಾಡಾಕತ್ತೀವಿ.
ಫೈನಲಿ ಪಾರ್ಟಿ ಮಾಡಾಕತ್ತೀವ್ರಿ ನಾವ್. ಗೆದ್ದಿದ್ ಪಾರ್ಟಿ ರೀ ಇದು. ಬರ್ರಿ ಈಗ ನಾವು ಯಾರ್ಯಾರ ಕಡೆ ಏನೇನ್ ಇಸ್ಕೊಂಡಿದ್ವಲ್ಲ, ಸೊ ಅವ್ರಿಗೆ ನಾವು ಬಜ್ಜಿ ಕೊಡ್ಸಾಕತ್ತೀವಿ.
ಫಸ್ಟ್ ಅಜ್ಜಿ ಕಡೆ ಫಸ್ಟ್
ಫಸ್ಟ್ ನಾವು ಅಜ್ಜಿ ಕಡೆ ಇಸ್ಕೊಂಡಿದ್ವಿ, ಅಲ್ಲಿ ಹೋಗಿ ಬಜ್ಜಿ ಕೊಟ್ ಬರೋಣ್ರಿ. ಎರಡೆರಡು ಬಜ್ಜಿ ಬರ್ತಾವ ಇಲ್ಲಿ ನೋಡಿ, ಎಲ್ಲಾರ್ಗು ಬರ್ತದ.
ಬರ್ತಾವ ಬರ್ ಎಷ್ಟ್ ಜನಕ್ ಬರ್ತೈತಿ ಅಜ್ಜಿ ರೀ? ಬಿಸಿ ಬಿಸಿ ಬಜ್ಜಿ ತಗೊಳ್ಳಿ. ಅಯ್ಯ ಬಜ್ಜಿ ರೀ, ಬಜ್ಜಿ ರೀ, ಬಜ್ಜಿ ರೀ.
ಅಯ್ಯ ತಗೋರಿ, ಅಯ್ಯ ತಗೋರಿ. ಎದಕ್ರಿ ಬಜ್ಜಿ ರೀ?
ಓ ಹೌದು ರೀ.
ಹಂಗ್ರಿ, ಆಯ್ತ್ರಿ.
ಅಲ್ಲಿ ಇಲ್ಲಿ ಜನ ಅದಾರ.
ಇಲ್ಲಿ ಬಂದ್ರ ಬರ್ರಿ. ಹಾ ಇಲ್ಲಿ ಕೊಡು ಕೊಡು.
ಇದ ಬಜ್ಜಿ ತಗೊಳ್ರಿ.
Thanks.
ಬಿಸಿ ಬಿಸಿ. ಅದ ವ್ಲಾಗ್ ರೀ, ವ್ಲಾಗ್ ಅಂತಾರ್ರಿ ಅದಕ್ಕೆ.
ನಡ್ರಿ ಈಗ ಅಲ್ಲಿ ಇಸ್ಕೊಂಡೇವ್, ಅಲ್ಲಿ ಕೊಟ್ವಿ ರೀ. ಅಣ್ಣನೇ ಅಂಗಡಿ ಕ್ಲೋಸ್ ಮಾಡ್ಬಿಟ್ಟಾನ್ರಿ. ಅಣ್ಣನೇ ಇಲ್ಲ, ಎಲ್ಲಿ ಹೋದ ಅನ್ರಿ.
ಆ ಅಜ್ಜಿ ಅದಾರ.
ಆ ಅಜ್ಜಿ ಅದಾರಿ, ಅಜ್ಜಿಯರಿ ಕೊಡೋಣಂತ ಬರ್ರಿ.
ಅಜ್ಜಿ
ಅಜ್ಜಿ ಎಲ್ಲದಾರ? ಏ ಅಜ್ಜಿ,
ಅಜ್ಜಿನೇ ಇಲ್ಲ, ಅದರ್ ಕೂತಾರ ಅಲ್ಲಿ.
ಅದಾರ ಅಲ್ಲಿ ಕುಂತಾರ.
ಅವ್ರ ನಡ್ವರ್ ಕೂತ್ಬಿಟ್ರ ಕಾಣೋವಲ್ರಿ ನಮಗ.
ಅಜ್ಜಿ ರೀ ಬಜ್ಜಿ ತಗೊಳ್ರಿ ಎರಡು.
ಹಾ ಅಜ್ಜಿಯರಿ ಕೊಡು.
ತಗೋ ನೀನೇ ಕೊಡು.
ಅಮ್ಮನ ಫೋಟೋ ತಕ್ಕೋರು.
ತಕೊಂಡಿನ್ರಿ, ಡನ್. ಅವ್ರಷ್ಟೇ, ಅವ್ರ ಅಲ್ಲಿ ಅನ್ನ ಇಲ್ಲ ಅಲ್ಲಿ. ತಗೋರಿ ಬಜ್ಜಿ ತಿನ್ರಿ ಎಲ್ರು, ಬಜ್ಜಿ ತಿನ್ರಿ. ಅಯ್ಯ ಸಂಧ್ಯಾ ಮೌಶಿನೇ ಮಿಸ್ಸಿಂಗ್ ರೀ ಇದ್ರೊಳಗ.
ಹ್ಮ್ ನಮ್ಮ ಮಮ್ಮಿ ಮಿಸ್.
ಮೌಶಿ ನಾನು ಟೇಸ್ಟ್ ಮಾಡ್ತೀನಿ ರೀ, ನಾನು ತಿಂದೇ ಇಲ್ಲ.
ಹ್ಮ್ ಖಾಲಿ ಬಜ್ಜಿ
ಐತಲ್ಲ.
ಹ್ಮ್.
ಹೆಂಗ್ ತಿನ್ನಾತೀನಿ ನೋಡ್ರಿ ಈಗ.